ಕರ್ನಾಟಕದ ಮೇಲೆ ಬಂದಿದ್ದವು. ಕರ್ನಾಟಕದಲ್ಲಿ ಅದು ಹೋಗಿದ್ರು. ಒಂದ್ಸಾರಿ ಆ ಕಡೆಯಿಂದ ಹೊಳ್ಳಿ ಬರುವ ಹೊತ್ನ್ಯಾಗ ಯಾವಗಲ್ಲು ಗದಗಿನ ಹತ್ರ ಸಾವಿತ್ರಿ ದೇಸಾಯಿ ಅಂತಕ್ಕಿ ರಾಣಿ ಜೊತೆ ಶಿವಾಜಿ ಸೈನಿಕರು ಯುದ್ಧ ಮಾಡಿ ಸೋಲಿಸಿದ್ರು. ಅವಳನ್ನ ಸೆರೆ ಹಿಡಿದ್ರು, ತಗೊಂಡ್ ಹೊಂಟಿದ್ರು. ಅಷ್ಟ್ರಾಗ ಆಕಿ ಅಂದ್ಲು, ತಡ್ರಿ ಬರ್ತೀನಿ ಅಂದಾಕಿ ನಾ ಹೋಗಿ ಮನ್ಯಾಗಿಂದ ಕೂಸು ತಗೊಂಡ್ ಬಂದ್ಲು. ಆ ಕೂಸಿನ ತಗೊಂಡ ಹೋದ್ಲು. ಈಕಿ ನಮ್ ಜೊತೆ ಒಂದ್ ಸಾರಿ ನಮ್ಮನ್ ಸೋಲ್ಸ್ಯಾಳ್ರಿ, ಎರಡನೇ ಸಾರಿ ಈಕಿನ ಮತ್ತೆ ಯುದ್ಧ ಮಾಡಕ್ ಬಂದ್ ಗೆದ್ದೀವಿ ಅಂದ್ರು. ಆಕೆ ಅಂದ್ಲು, ಶತ್ರುನಾದೀನಿ ಅಂದ ಮ್ಯಾಗ ನಾನು ಸೋಲು ಗೆಲುವು ಇರೋದೆ, ಮೊದಲು ನಾನು ಗೆದ್ದಿದ್ದೆ, ಆಮ್ಯಾಗ ಈಗ ನಾ ಸೋತೀನಿ, ಏನ್ ದೊಡ್ಡ ಮಾತು. ಒಂದ್ ಕೆಲಸ ಮಾಡಿ, ನೀವೇನೇ ಶಿಕ್ಷೆ ಮಾಡೋದಿದ್ರೆ ನಾ ತಗೊಳಕ್ ತಯಾರದೀನಿ, ಆದ್ರ ಈ ನನ್ ಕೂಸೈತಲ್ಲ ಇದ್ರದ್ದೇನೂ ಅಪರಾಧ ಇಲ್ಲ, ಇದನ್ ತಗೊಳ್ರಿ ಅಂತ ಹೇಳಿ ಛತ್ರಪತಿ ತೊಡಿ ಮ್ಯಾಗ ಆ ಕೂಸಿನ ಹಾಕಿ ಬಂದ್ರು. ಕೊಡ್ರಿ, ಏನ್ ಶಿಕ್ಷಾ ಕೊಡೋದೈತ್ ಕೊಡ್ರಿ ಅಂದ್ರು. ಛತ್ರಪತಿ ನಕ್ಕ ಅಂದ, ಈ ಕೂಸು ನನ್ನ ಹತ್ರ ಬಂದೈತಂದ್ರ ಕೂಸಿನ ಮಾವನಾನೀಗ, ಸೋದರ ಮಾವನಾನು, ನಮ್ ತಂಗಿಕಿ ತಂಗಿ ಕೂಸ್ ಕೈಯಾಗ ತಗೊಂಡು ಯಾರ ಶಿಕ್ಷಾ ಮಾಡಿದ್ ಕೇಳಿರೇನು? ಏ ಬಾಳ ಹೋರಾಟ ಮಾಡ್ಯಾಳ್ರಿ, ನಮ್ ಬಾಳ್ ಮಂದಿ ಸೈನಿಕರನ್ನ ಕೊಂದಾಳ ಅಂತ ಅಂದ ಸರ್ದಾರೊಬ್ಬ. ಶಿಕ್ಷಾ ಬರಿಬೇಕೀ, ಬಾಳ ಕಠೋರ ಶಿಕ್ಷೆ ಬರಿತೀನಿ ಅಂತ. ಛತ್ರಪತಿ ಪೆನ್ ತಗೊಂಡು ಶಿಕ್ಷಾ ಬರ್ದ. ನನ್ ತಂಗಿಗೆ ಆಕಿನ ರಾಜ್ಯ ಆಕಿ ಕೊಟ್ಟು ಮತ್ತ ಅಣ್ಣಂದು ಉಡಿ ತುಂಬುದಂತ ತಿಳ್ಕೊಂಡು ಪಕ್ಕದ ಇಪ್ಪತ್ತು ಊರುಗಳನ್ನ ಆಕಿಗೆ ಉಂಬಳಿಯಾಗಿ ಬರೆದು ಕೊಡ್ತಾ ಇದ್ದೀನಿ, ಇದು ಅಣ್ಣಂದು ಪ್ರೇಮದ ಕಾಣಿಕೆ ಅಂತ ತಿಳ್ಕೊಂಡು ಇಂಥ ಮನುಷ್ಯ.